ಒಂದು ಸಣ್ಣ ಪ್ರಕಟಣೆ. ನಾವು M P S Con twenty twenty five ಅಂದರೆ ಎಂ ಪಿ ಎಸ್ ಸೊಸೈಟಿಯ ಒಂದು ವಾರ್ಷಿಕ ಸಮ್ಮೇಳನವನ್ನು ನಾವು ಗೌಹಾಟಿ, ಅಸ್ಸಾಂ ಈ ಜಾಗದಲ್ಲಿ ಮಾಡ್ತಾ ಇದ್ದೇವೆ. All India Institute of Medical Science ಅಲ್ಲಿ ಮಾಡ್ತಾ ಇದ್ದೇವೆ. ಈ ಒಂದು ಸಮ್ಮೇಳನ ಏನಿದೆ ಭಾಳಷ್ಟು ಮುಖ್ಯವಾದಂತಹ ಒಂದು ಸಮ್ಮೇಳನ ಆಗಿರುತ್ತೆ. ಇಂಟರ್ನ್ಯಾಷನಲ್ ಸಮ್ಮೇಳನ ಆಗಿರೋದ್ರಿಂದ ಭಾಳಷ್ಟು ಕಾರ್ಯಕ್ರಮಗಳನ್ನು ನಾವು ಅಣಿ ಮಾಡಿಕೊಂಡಿದ್ದೇವೆ. ಎಲ್ಲ ಸ್ಪೀಕರ್ಗಳಿಗೂ ಹೇಳಿದ್ದೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಒಂದು ಕಾರ್ಯಕ್ರಮಕ್ಕೆ M P S Con twenty twenty five ಇದಕ್ಕೆ ನೀವೆಲ್ಲರೂ ರಿಜಿಸ್ಟರ್ ಮಾಡಿಕೊಂಡು ನಮ್ಮ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತೇಳಿ ನಿಮ್ಮೆಲ್ರಿಗೂ ಈ ಒಂದು ಮಾಹಿತಿ ಕೊಡ್ತಾ ಇದ್ದೇವೆ ಮತ್ತು ಕೇಳ್ಕೊಳ್ತಾ ಇದ್ದೇವೆ ಕೂಡ. ಸೊ ಈಗ ನಾವು ಮಾಡುವಂತಹ ಇವತ್ತಿನ ಒಂದು ಟಾಪಿಕ್ ಏನು, ಸೊ ಇದ್ರ ಬಗ್ಗೆ ಈ ಒಂದು ಎಂ ಪಿ ಎಸ್ ಕಾನ್ ಯಾವ ರೀತಿ ರಿಜಿಸ್ಟರ್ ಮಾಡಬೇಕು ಅಂತ ತಿಳ್ಕೊಳ್ಳೋದಾದರೆ ನನಗೆ ಒಂದು ಪರ್ಸ್ನಲ್ ಮೆಸೇಜ್ ಕಳಿಸ್ಬೋದು ನನ್ನ ವಾಟ್ಸಪ್ಪಲ್ಲಿ, ಇಲ್ಲಾಂದರೆ ಇಲ್ಲಿ ಕಮೆಂಟ್ ಮಾಡಿದ್ರು ಕೂಡ ನಾನು ನಿಮಗೆ ಮತ್ತೆ ಡೈರೆಕ್ಟ್ ಮಾಡ್ತೇನೆ. ಈಗ ಇವತ್ತಿನ ಒಂದು ಎಂ ಏನು ಕನ್ನಡ ಫಾರ್ಮಕಾಲಜಿ ಈ ತರಗತಿನಲ್ಲಿ ಯಾವ ವಿಷಯವನ್ನು ನಾವು ತಗೊಳ್ತಾ ಇದ್ದೇವೆ ಅಂತಂತಂದರೆ, ಇವತ್ತು ಕ್ಲಿನಿಕಲ್ ಟ್ರಯಲ್ಸ್ ಇದನ್ನು ಯಾವ ರೀತಿ ಪ್ರಾರಂಭ ಮಾಡೋದು. ಕ್ಲಿನಿಕಲ್ ಟ್ರಯಲ್ಸ್ ನಿಮ್ಗೆ ಗೊತ್ತಿರೋ ಹಾಗೆ ಕ್ಲಿನಿಕಲ್ ಟ್ರಯಲ್ಸ್ ಅಂದರೆ ಯಾವುದೇ ಒಂದು ಔಷಧವನ್ನು ಹೊಸದಾಗಿ ನಾವು ಡೆವಲಪ್ ಮಾಡಬೇಕು, ಅದನ್ನು ಮಾರುಕಟ್ಟೆಗೆ ತರಬೇಕು ಅಂತಂದರೆ ಹಿಂದಿನ ಬೇಕಾದಷ್ಟು ನಾವು ಟೆಸ್ಟ್ಗಳು ಅವು ಇವು ಪ್ರೀ ಕ್ಲಿನಿಕಲ್ ಟೆಸ್ಟ್ಗಳು ಅವನ್ನೆಲ್ಲ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೇನೆ. ಅವೆಲ್ಲ ಮಾಡಿ ಆ ಟೆಸ್ಟ್ಗಳನ್ನು ಮಾಡಿ ಒಂದಿಷ್ಟು ಡೇಟಾ ಇವನ್ನ ಕಲೆಕ್ಟ್ ಮಾಡಿಕೊಂಡು ನಾವು ಅದನ್ನು ಮುಂದೆ ಈ ಒಂದು ಎಲ್ಲ ಸ್ಯಾಟಿಸ್ಫ್ಯಾಕ್ಟ್ರಿ ಇದೆ, ನಮಗೆ ಬೇಕಾಗಿರುವಂತಹ ಎಲ್ಲ ಟೆಸ್ಟ್ಗಳಲ್ಲೂ ಈ ಔಷಧ ಒಂದು ಒಳ್ಳೆಯ ಔಷಧ, ಮುಂದಿನ ಒಂದು ಪೀಳಿಗೆಗೆ ಭಾಳಷ್ಟು ಒಂದು ಮುಖ್ಯವಾದಂತಹ ಒಂದು ಔಷಧ ಆಗತ್ತೆ ಅಂತ ನಿಮ್ಗೆ ಅನಿಸಿದ್ರೆ, ಆಗ ನಾವು ಮುಂದೆ ಕ್ಲಿನಿಕಲ್ ಟ್ರಯಲ್ಸ್ ಎನ್ನುವಂತಹ ಒಂದು ಆ್ಯಕ್ಟಿವಿಟೀಸ್ನ ನಾವು ಮಾಡಬೇಕಾಗತ್ತೆ. ಕ್ಲಿನಿಕಲ್ ಟ್ರಯಲ್ಸ್ಗಳನ್ನ ಯಾವ ರೀತಿಯಪ್ಪ ಪ್ರಾರಂಭ ಮಾಡೋದು, ಇದ್ರ ಬಗ್ಗೆ ನಾನು ನಿಮಗೆ ಇವತ್ತು ಹೇಳ್ಕೊಡ್ತಾ ಇದ್ದೇನೆ. ನೀವು ಇರುವಂತಹ ಎಲ್ಲ ಪರೀಕ್ಷೆಗಳನ್ನು ಈ ಪುಟ್ಟ ಪುಟ್ಟ ಪ್ರಾಣಿಗಳಲ್ಲಿ ಮತ್ತು ಇನ್ವಿಟ್ರೋ, ಇನ್ವಿವೋ ಲ್ಯಾಬ್ಗಳಲ್ಲಿ ನೀವು ಎಲ್ಲ ಟೆಸ್ಟ್ಗಳನ್ನು ಮಾಡಿದ ಮೇಲೆ ಅದನ್ನೆಲ್ಲ ಒಂದು ರಿಪೋರ್ಟ್ ಮಾಡಬೇಕಾಗತ್ತೆ, ಸರಿನಾ? ಆ ರಿಪೋರ್ಟನ್ನ ಮಾಡಿಬಿಟ್ಟು ನೀವು ಈ ಒಂದು ಡ್ರಗ್ ರೆಗ್ಯುಲೇಟರ್ಸ್ ಅವ್ರಿಗೆ ಒಂದು ಅಪ್ಲಿಕೇಶನನ್ನು ಹಾಕಬೇಕಾಗತ್ತೆ. ಅಂದರೆ ಇನ್ವೆಸ್ಟಿಗೇಷನಲ್ ನ್ಯೂ ಡ್ರಗ್ ಅಪ್ಲಿಕೇಶನ್ ಅಂತ ನಾವು ಹೇಳ್ತೇವೆ ಇದಕ್ಕೆ. ಇನ್ವೆಸ್ಟಿಗೇಷನಲ್ ನ್ಯೂ ಡ್ರಗ್ ಅಪ್ಲಿಕೇಶನ್ ಅಂತಂತಂದರೆ ಇರುವಂತಹ ಇದೆ ಈ ಔಷಧವನ್ನು ಕಂಡಿಡ್ದಾಗಿಂದ ಹಿಡಿದು ಲ್ಯಾಬಲ್ಲಿ ಮಾಡಿದ್ದು, ಫಾರ್ಮುಲೇಷನ್ ಡೆವಲಪ್ಮೆಂಟ್ ಮಾಡಿದ್ದು, ಅದು ಕಾನ್ಸೆಪ್ಷುಯಲ್ ನೋಟ್ಸು, ಆಮೇಲೆ ಅದಕ್ಕೆ ಪ್ರೀ ಕ್ಲಿನಿಕಲ್ ಟ್ರಯಲ್ಸ್ಗಳು, ಟೆಸ್ಟ್ಗಳು, ರಿಸಲ್ಟ್ಸ್ಗಳು, ಅವೆಲ್ಲದ್ರೂ ನೀವು ಒಂದು ಕಂಪೈಲೇಷನ್ ಮಾಡಿಬಿಟ್ಟು ಅದನ್ನು ಒಂದು ಏನು ಒಂದು ಫೈಲ್ನ ಮಾಡಿ ನೀವು ಇನ್ವೆಸ್ಟಿಗೇಷನಲ್ ನ್ಯೂ ಡ್ರಗ್ ಅಪ್ಲಿಕೇಶನ್ ಅಂತೇಳಿ ಅದನ್ನು ನೀವು ಈ ಡ್ರಗ್ ರೆಗ್ಯುಲೇಟರ್ಸ್ ಯಾರೇ ಔಷಧ ನಿಯಂತ್ರಣ ಅಧಿಕಾರಿಗಳಿರ್ತವೆ, ಯಾವುದೇ ದೇಶದಾಗ್ಬೋದು, ಭಾರತದಲ್ಲೂ ಇದೆ C D S C O ಅಂತೇಳಿ, ಸೆಂಟ್ರಲ್ ಡ್ರಗ್ ಕಂಟ್ರೋಲ್ ಅಥಾರಿಟಿ, ಅವ್ರಿಗಾದ್ರೂ ಕೊಡ್ಬೋದು. ಇಲ್ಲಾಂದರೆ ಬೇರೆ ಬೇರೆ ದೇಶಕ್ಕೆ ಹೋದರೆ ಅಲ್ಲೇ ಅವ್ರದ್ದೇ ಆದಂತಹ ಒಂದು ರೆಗ್ಯುಲೇಟ್ರಿ ಏಜೆನ್ಸಿ ಇರುತ್ತೆ. ನೀವು ಯು ಕೆಗೆ ಹೋದರೆ ಎಮ್ ಎಚ್ ಆರ್ ಎ ಬರುತ್ತೆ. ಅದೇ ಥರ ನೀವು ಯುರೋಪಿಯನ್ ಕಂಟ್ರಿಗಳಿಗೆ ಹೋದರೆ ಅಲ್ಲಿ ಈ ಯುರೋಪಿಯನ್ ಮೆಡಿಕಲ್ ಏಜೆನ್ಸಿ ಅಂತ ಇ ಎಮ್ ಇ ಎ ಅಂತ ಹೇಳ್ತೀವಿ. ಅದೇ ಥರ ನೀವು ಬೇರೆ ಕಂಟ್ರಿ ಇದು ಆಸ್ಟ್ರೇಲಿಯಾಗೆ ಹೋದರೆ ಟಿ ಜಿ ಎ ಅಂತ ಹೇಳ್ತಾರೆ. ಅದೇ ಥರ ನೀವು ಬೇರೆ ಇವಾಗ ಫ್ರಾನ್ಸ್ಗೆ ಹೋದರೆ ಅಲ್ಲಿ ಅಂದರೆ ಫ್ರಾನ್ಸ್ ಯುರೋಪಿಯನ್ ಕಂಟ್ರಿ ಅಂದರೆ ಯುರೋಪಿಯನ್ ಕಂಟ್ರಿ ರೂಲ್ಸ್ಗಳನ್ನೇ ಅವ್ರು ಅಪ್ಲೈ ಮಾಡ್ಕೋತಾರೆ. ಆದರೆ ನೀವು ಬ್ರೆಜಿಲ್ಗೆ ಹೋದರೆ ಆನ್ವಿಸಾ ಅಂತ ಇರುತ್ತೆ. ಅದೇ ಥರ ನೀವು ಬೇರೆ ಬೇರೆ ಕಂಟ್ರಿಗಳಿಗೆ, ಬೇರೆ ಬೇರೆ ದೇಶಗಳಿಗೆ ಹೋದರೆ ಅವ್ರದ್ದೇ ಆದಂತಹ ಒಂದು ರೆಗ್ಯುಲೇಟ್ರಿ ಏಜೆನ್ಸೀಸ್ ಇರುತ್ತೆ. ಗಲ್ಫ್ಗೆ ಹೋದರೆ ಗಲ್ಫ್ ರೆಗ್ಯುಲೇಟ್ರಿ ಏಜೆನ್ಸಿ ಇರುತ್ತೆ. ಅದೇ ಥರ ನೀವು ಪಾಕಿಸ್ತಾನಕ್ಕೆ ಹೋದ್ರೂ ಅವ್ರದ್ದೇ ಆದ ರೆಗ್ಯುಲೇಟ್ರಿ ಏಜೆನ್ಸಿ ಇರುತ್ತೆ. ಇವನ್ನೆಲ್ಲ ನಾವು ಇವಾಗ ಆಫ್ಘಾನಿಸ್ತಾನ ಇರ್ಬೋದು ಮತ್ತು ಯಾವುದೇ ಒಂದು, ಸೊ ನೀವು ಚೈನಾಗೆ ಹೋದರೆ ಅವ್ರದ್ದು ರೆಗ್ಯುಲೇಟ್ರಿ ಏಜೆನ್ಸಿ ಇರುತ್ತೆ. ಈ ರೀತಿ ಆ ರೆಗ್ಯುಲೇಟ್ರಿ ಏಜೆನ್ಸಿಗಳಿಗೆ ನಾವು ನಮ್ಮ ಅಪ್ಲಿಕೇಶನ್ನ ಹಾಕ್ಬೇಕಾಗತ್ತೆ. ಆ ಅಪ್ಲಿಕೇಶನ್ನ ನಾವು ಯಾವಾಗ ಹಾಕ್ತೀವಿ, ಹಾಕಿದಾಗ ಅವ್ರೇನು ಮಾಡ್ತಾರೆ, ಅದನ್ನು ನೀಟಾಗಿ ರಿವ್ಯೂ ಮಾಡ್ತಾರೆ, ಸರಿನಾ? ಅದ್ರದ್ದೆಲ್ಲ ಕೂಲಂಕುಷವಾಗಿ ಚೆಕ್ ಮಾಡಿ ಅದನ್ನೆಲ್ಲ ಅನಲೈಸಿಸ್ ಮಾಡಿದಾದಮೇಲೆ ಅವ್ರೇನು ಮಾಡ್ತಾರೆ, ಇನ್ವೆಸ್ಟಿಗೇಷನಲ್ ನ್ಯೂ ಡ್ರಗ್ ಅಪ್ಲಿಕೇಶನ್ನ ಕರೆಕ್ಟಾಗಿ ಎವ್ಯಾಲ್ಯೂಯೇಷನ್ ಮಾಡಿ ಈ ಒಂದು ಔಷಧ ಏನಿದೆ ಇದು ಮನುಷ್ಯರಲ್ಲಿ ಟೆಸ್ಟ್ ಮಾಡಿ ಮುಂದುವರಿಯಲಿಕ್ಕೆ ಯೋಗ್ಯವಾಗಿದೆಯೋ ಇಲ್ವೋ, ಇದಕ್ಕೆ ಆ ಮುಂದುವರೆದ್ರೆ ಮನುಷ್ಯರಿಗೆ ಒಳ್ಳೇದಾಗುತ್ತೋ ಇಲ್ವೋ, ಅಥವಾ ಮನುಷ್ಯರಲ್ಲಿ ಟೆಸ್ಟ್ ಮಾಡಬೇಕಾದ್ರೆ ಏನಾದರೂ ಪ್ರಾಬ್ಲಮ್ಸ್ ಆಗೋ ಚಾನ್ಸಸ್ ಇದೆಯಾ, ಏನಾದರೂ ತೊಂದರೆಗಳಾಗುವ ಅಡೆತಡೆಗಳು ತೊಂದರೆಗಳು ಏನಾದರೂ ಇರೋ ಚಾನ್ಸಸ್ ಇದೆಯಾ, ಆ ಫಾರ್ಮುಲೇಷನ್ನಿಂದ ಏನಾದರೂ ನಮ್ಮ ಜನಗಳಿಗೆ ಬೆನಿಫಿಟ್ ಆಗುತ್ತಾ ಇಲ್ವಾ, risk benefit risk benefit ratio ಅಂತ ಏನು ಹೇಳ್ತೀವಿ ಅದೆಲ್ಲ. ಆಮೇಲೆ ಅದ್ರದ್ದು ಆಲ್ರೆಡಿ ನೀವು ಕಾಂಪಿಟೇಷನಲ್ ಟೆರ ಟೆಕ್ನಾಲಜಿ ಅವು ಇವು ಯಾವ್ದ್ಯಾವ್ದು ಟೆಕ್ನಾಲಜಿ ಇರುತ್ತೋ ಅದೆಲ್ಲನೂ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರ್ಬೋದು, ಇನ್ನು ಇದೇ ರೀತಿ ಬೇರೆ ಬೇರೆ ಟೆಕ್ನಿಕ್ಗಳನ್ನ ಉಪಯೋಗಿಸಿ ಅವರು ಟೆಸ್ಟ್ ಮಾಡಿಬಿಟ್ಟು ಅವರು ಒಂದು ರಿಪೋರ್ಟ್ ತಯಾರು ಮಾಡ್ಕೊಂಡಿರ್ತಾರೆ. ಓಕೆ, ಈ ರಿಪೋರ್ಟಲ್ಲಿ ಪರವಾಗಿಲ್ವಾ, ಇನ್ನು ಮುಂದುವರ್ಸಿದ್ರೆ ಏನು ತೊಂದರೆ ಇಲ್ವಾ, ಆ ಒಂದು ವಿಷಯನೂ ಅವರು ನೋಟ್ ಮಾಡ್ಕೊಂಡಿರ್ತಾರೆ. ಅದು ನೋಟ್ ಮಾಡ್ಕೊಂಡಿದ್ದಾದ್ಮೇಲೆ ಮುಂದೆ ಅದನ್ನು ನಾವು ತಗೊಂಡೋಗ್ಬೇಕು. ಯಾಕಂದರೆ ಅದೆಲ್ಲ ಆದಮೇಲೆ ರಿವ್ಯೂ ಆದಮೇಲೆ ಓಪನ್ ಸ್ಟೇಟ್ಮೆಂಟ್ಸ್ಗಳು ಇರ್ತವೆ. ಯೂಶಲಿ ಇವೆಲ್ಲ N D I N D applications ಏನು ರಿವ್ಯೂ ಮಾಡ್ತಾರೆ ಅವೆಲ್ಲ ಒಂದೊಂದು ಸರಿ ಓಪನ್ ಆಗೇ ಇರ್ತವೆ, ಯಾರಿಗೂ ಏನು ಮುಚ್ಚುಮರೆ ಏನಿರಲ್ಲ. ಇದೇನು ಅಪ್ಲಿಕೇಶನು ಯಾವುದು ಸ್ವಲ್ಪ ಕಾನ್ಫಿಡೆನ್ಷಿಯಾಲಿಟಿ ಇರುತ್ತೆ. ಅದ್ರದ್ದು ಕೆಲವೊಂದು ಬ್ಲಾಕ್ ಮಾಡಿರ್ತಾರೆ ಇನ್ಫಾರ್ಮೇಷನು, ಎಲ್ಲನೂ ಪಬ್ಲಿಕ್ಕಿಗೆ ಅವೈಲ್ ಅವೈಲೇಬಲ್ ಮಾಡಿರಲ್ಲ. ಕೆಲವೊಂದಿಷ್ಟು ಕಾಮ್ ಏನೋ ಪ್ರೊಪ್ರೈಟರಿ ಇನ್ಫಾರ್ಮೇಷನ್ ಅಂತ ಹೇಳ್ತೀವಿ, ಅದನ್ನೆಲ್ಲ ಗೌಪ್ಯವಾಗಿ ಇಟ್ಕೋತಾರೆ. ಸೊ ಇದನ್ನು ಬಿಟ್ಟರೆ ಅದನ್ನು ರಿವ್ಯೂ ಮಾಡಿದಾದ್ಮೇಲೆ ಆಯ್ತಪ್ಪ ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ, ಭಾಳ ಸೇಫ್ ಆಗಿದೆ ಅಂತಂದರೆ ನಿಮಗೆ ಸ್ಟ್ರೈಟ್ ಫಾರ್ವರ್ಡ್ ಅಪ್ರೂವಲ್ ಕೊಡ್ತಾರೆ. ನಿಮ್ಮ ಟೆಸ್ಟ್ಗಳನ್ನು ಮುಂದುವರಿಸ್ಕೊಂಡು ಹೋಗ್ಬೋದು. Phase one trial, phase two trial, phase three trial, ಅದೇ ಥರ ಫೇಸ್ ಫೋರ್ ಟ್ರಯಲ್ ಅಥವಾ ಮೈಕ್ರೋ ಡೋಸಿಂಗ್ ಏನೋ ಸ್ಟಡೀಸು, ಈ ರೀತಿ ಬೇಕಾದಷ್ಟು ರೀತಿಯಾದಂತಹ ಒಂದಿಷ್ಟು ಟೆಸ್ಟ್ಗಳನ್ನು ಏನು ಮಾಡಬೇಕು ಅದನ್ನೆಲ್ಲ ಮಾಡ್ಕೋತಾರೆ. ಆಮೇಲೆ ಇವೆಲ್ಲ ನೀವು ಟೆಸ್ಟ್ಗಳನ್ನ ಮಾಡೋದಕ್ಕೆ ಯಾವುದೋ ಒಂದು ಮೆಥಡಾಲಜಿನ ನಾವು ಬಳಸಬೇಕು ಅನ್ನೋದಕ್ಕೆ ನಿಮ್ಗೆ ಗೊತ್ತಿರೋ ಹಾಗೆ is A ಏನೋ the world medical association ಏನಿರುತ್ತೆ ಡಬ್ಲ್ಯೂ ಎಮ್ ಎ, ಅವರು ಹೆಲ್ಸಿಂಕಿ ಡಿಕ್ಲರೇಷನ್ನ ಬಿಟ್ಟಿರ್ತಾರೆ. ಅದೇ ಥರ I C H, International Conference on Harmonisation ಅಂತಿರುತ್ತೆ, I C H conference. ಅವರು ಕೂಡ ಅವರು ಅವರು ಸ್ವಲ್ಪ ಈಗ ಯಾರಪ್ಪ ಸತೀಶ್ ಅಂತೇಳಿ ಅವರು ಓಕೆ ಸೊ ಹಾಯ್ ಅಂತ ಹೇಳ್ತಾ ಇದ್ದಾರೆ. Please concentrate on the subject. Okay, so thank you so much for saying hi. So ಇಲ್ಲಿ ನಾವು ಗುಡ್ ಕ್ಲಿನಿಕಲ್ ಪ್ರಾಕ್ಟೀಸ್ ಗೈಡ್ಲೈನ್ ಅಂತ ಹೇಳ್ತೀವಿ. ಅದು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಆನ್ ಹಾರ್ಮೋನೈಸೇಷನ್ ಏನಿದೆ ಅವರು ರಿಲೀಸ್ ಮಾಡಿರುವಂತಹ ಒಂದು ಗೈಡ್ಲೈನು ಒಂದು ಥ್ರೂ ಔಟ್ the world ಏನು ಬೇಕು ನಮ್ಮ ಜನಗಳಿಗೆ ಅದನ್ನು ಅವರು ಏನು ಒಂದು ethical way of conducting the clinical trials ಯಾವ ಥರ ಇರುತ್ತೆ ಅದನ್ನು ನೋಡಿಕೊಂಡು ಅವರು ಮಾಡಿರ್ತಾರೆ ಗೈಡ್ಲೈನ್ಗಳು. ಅದರಲ್ಲೂ ಪ್ರೀವಿಯಸ್ ಯಾವ್ದ್ಯಾವ್ದು ಹಿಸ್ಟ್ರಿಗಳು ಏನು ಹೋಗಿದ್ರೆ ಬೆಲ್ಮಂಟ್ ರಿಪೋರ್ಟು, ಆ ರಿಪೋರ್ಟ್ ಈ ರಿಪೋರ್ಟ್ ಬೇಕಾದಷ್ಟು ಇದ್ದಾವೆ ಹಿಸ್ಟ್ರಿ ಎಥಿಕ್ಸು, ಅದನ್ನೆಲ್ಲನೂ ನೋಡಿಕೊಂಡು ಅವ್ರು ಫೈನಲಿ ಒಂದು ಗೈಡ್ಲೈನ್ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ನಾವು ಮಾಡಬೇಕಾಗುತ್ತೆ. ಅದು ಗುಡ್ ಕ್ಲಿನಿಕಲ್ ಪ್ರಾಕ್ಟೀಸ್. ಮತ್ತು ನಮ್ಮ ದೇಶಕ್ಕೆ ನಮ್ಮ ದೇಶಕ್ಕೆ ಬಂದರೆ, ಭಾರತ ದೇಶಕ್ಕೆ ಬಂದರೆ ನಿಮಗೆ ಅಲ್ಲಿ ಸಿಗೋದು ಯಾವುದಪ್ಪ ಅಂತಂದರೆ I C M R guideline. ಅಂದರೆ I C M R guideline for conducting clinical ಅದೇ biological research. Okay, so guidelines for conducting the biomedical health biomedical research ಅಂತೇಳಿ ಆ ಗೈಡ್ಲೈನ್ ಇದೆ, I C M R guideline, ಸರಿನಾ?
ಆ I C M R guideline ಇಟ್ಕೊಂಡು ಕೂಡ ನಾವು ರಿಸರ್ಚ್ ಮಾಡಬೇಕಾಗುತ್ತೆ. ಅದು ಬಿಟ್ಟರೆ ನೆಕ್ಸ್ಟು ವರ್ಲ್ಡ್ ಮೆಡಿಕಲ್ ಅಸೋಸಿಯೇಷನ್ ಏನಿದೆ, ಡಬ್ಲ್ಯೂ ಎಮ್ ಎ, ಅವರು ಬಿಟ್ಟಿರುವಂತಹ ಹೆಲ್ಸಿಂಕಿ ಡೆಕ್ಲರೇಷನ್ಸ್ ಇರುತ್ತೆ, ಅದನ್ನು ಕೂಡ ನಾವು ಬಳಸ್ಕೋಬೇಕಾಗುತ್ತೆ. ಸೊ ಈ ರೀತಿ ಆಮೇಲೆ ನಮ್ಮ ದೇಶದಲ್ಲಿ ನಿಮಗೆ N D C T two thousand nineteen ಅಂತ ಬಿಟ್ಟಿದ್ದಾರೆ. ಅಂದರೆ new drug new N D C T new drug clinical trial new drug clinical trial rules ಅಂತೇಳಿ. Okay, N D C T rules two thousand nineteen, ಅದು ಎರಡು ಸಾವಿರದ ಹತ್ತೊಂಬತ್ತು, ಅದರಲ್ಲೂ ಕೋವಿಡ್ ಬ ಇನ್ನೇನು ಬ ಬರುತ್ತೆ ಅನ್ನೋ ರೇಂಜ್ಗಿದ್ದಾಗ ಅದು ಈ ಗೈಡ್ಲೈನ್ಗಳೆಲ್ಲ ರಿಲೀಸ್ ಆಗಿದ್ದರಿಂದ ಆ ಗೈಡ್ಲೈನ್ಗಳನ್ನು ಇಟ್ಕೊಂಡು ಕೂಡ ನಾವು ಮಾಡಬೇಕಾಗುತ್ತೆ. ಅದು ಕೂಡ ಇವಾಗ ಎಫೆಕ್ಟಿವ್ ಇದೆ. ಇದು ಹೇಳ್ಬೇಕಂದ್ರೆ two thousand nineteen N D C T rule two thousand nineteen ಇದೇನಿದೆ ಅದನ್ನು ನಾವು ಇಟ್ಕೊಂಡು ನಾವು ಸ್ಟಡಿಗಳನ್ನು ಮಾಡಬೇಕಾಗುತ್ತೆ. ಸೊ ನಮ್ಮ ದೇಶದಲ್ಲಿ ಅದಕ್ಕಿಂತ ಮುಂಚೆ ಬಂದಿದ್ದಂದರೆ ಶೆಡ್ಯೂಲ್ ವೈ ಅಂತ. ಶೆಡ್ಯೂಲ್ ವೈ ಗೈಡ್ಲೈನ್ಸ್ಗಳಲ್ಲಿ ನಿಮಗೆ ಭಾಳಷ್ಟು ಅಮೆಂಡ್ಮೆಂಟ್ಗಳು ಆಗ್ತಾನೇ ಇದ್ವು. ಅವನ್ನೆಲ್ಲ ಅಮೆಂಟ್ಗಳನ್ನು ಅಮೆಂಡ್ಮೆಂಟ್ಗಳು ಇವೆಲ್ಲನೂ ಸೇರಿಸ್ಕೊಂಡು ಅಮೆಂಡ್ಮೆಂಟ್ ಯಾವ್ಯಾವ ಮುಖ್ಯವಾದ ಬಂತಂದರೆ ಕನ್ಸೆಂಟ್ ಯಾವ ಥರ ತಗೋಬೇಕು, ಯಾವ್ಯಾವ ಪ್ರೀ ಕ್ಲಿನಿಕಲ್ ಟೆಸ್ಟ್ಗಳು ಮಾಡಬೇಕು, ಅಂದರೆ ಶೆಡ್ಯೂಲ್ ವೈ ಅಂತಿದೆ ಇರುತ್ತೆ. ಅದ್ರ ಜೊತೆಗೆ ಅಮೆಂಡ್ಮೆಂಟ್ಸು ಇವಾಗ ಏನಾದರೂ ಯಾರಾದರೂ ಏನು ಕ್ಲಿನಿಕಲ್ ಟ್ರಯಲಿಂದ ಸತ್ತೋದ್ರೆ ಅವ್ರಿಗೆ ಯಾವ ಥರ ಕಾಂಪನ್ಸೇಷನ್ ಕೊಡಬೇಕು, ಆಮೇಲೆ ಯಾವ ಥರ ಕನ್ಸೆಂಟ್ ತೊಗೋಬೇಕು, ಅದರಲ್ಲೂ audio video recording of the ಏನೋ ಕನ್ಸೆಂಟ್ ಅಂತ ಬಂತು. ಸೊ ಈ ರೀತಿ ನಿಮಗೆ ಹೇಳ್ತಾ ಹೋದರೆ ನಿಮಗೆ ಲಾಂಗ್ ಲಿಸ್ಟ್ ಇದೆ. ಆಮೇಲೆ ಎಷ್ಟು ಕಾಂಪನ್ಸೇಷನ್ ಕೊಡ್ಬೇಕು, ಯಾರಾದರೂ ಸತ್ತರೆ, ಯಾರಾದರೂ ಏನಾದ್ರೂ ಪರ್ಮನೆಂಟ್ ಇಂಜುರಿ ಆದರೆ, ಗ್ರೀವಿಯಸ್ ಇಂಜುರಿ ಆದರೆ, ಲಾಸ್ ಆಫ್ ಲೈಫ್ ಆದರೆ, ಅಥವಾ ಲಾಸ್ ಆಫ್ ಯಾವ್ದಾದ್ರು ಫಂಕ್ಷನ್ ಆಫ್ the organs ಆದರೆ, ಅದು ಸೊ ಅಥವಾ ಇನ್ನು ಏನು ಸೆಮಿ ಕೋಮಾ ಕೋಮಗಳು ಹೋದರೆ ಯಾವ ರೀತಿ ನಾವು ಕಾಂಪನ್ಸೇಷನ್ಗಳನ್ನ ಕೊಡಬೇಕು ಈ ಪೇಷಂಟ್ಗೆ ಅಂತೇಳಿ ಅದು ಡಿಸೈಡ್ ಮಾಡೋದಕ್ಕೇ ಅದೊಂದಿಷ್ಟು ಗೈಡ್ಲೈನ್ ಕೊಟ್ಟಿದ್ದಾರೆ. ಆಮೇಲೆ ಸೆಂಟ್ರಲ್ ಡ್ರಗ್ ರೆಗ್ಯುಲೇಟರಿ ಅಥಾರಿಟಿ ಅವ್ರು ತುಂಬಾ ಜಾಸ್ತಿ ರೆಸ್ಪಾನ್ಸಿಬಿಲಿಟಿ ತೊಗೊಂಡಿದ್ದಾರೆ. ಅಂದರೆ ನಮಗೆ ನಮ್ಗೆ ಹೇಳಿದ್ದಾರೆ ನೋಡಿ, ಇಪ್ಪತ್ತು ಗಂಟೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ಇಂಟಿಮೇಷನ್ ಬರಬೇಕು, ಮತ್ತು ಹದಿನಾಲ್ಕು ದಿನಗಳಲ್ಲಿ ನೀಟಾಗಿ ರಿಪೋರ್ಟ್ ಮಾಡಿ ನಮ್ಗೆ ಕೊಟ್ಬಿಡ್ಬೇಕು. ಸೊ ಯಾವುದೇ ಸಾವಾಗಲಿ ನೋವಾಗಲಿ ಅಥವಾ ಯಾವುದೇ ಸೀರಿಯಸ್ ಅಡ್ವರ್ಸ್ ಇವೆಂಟ್ ಆಗಲಿ, ಸೊ ಅದನ್ನು ನಾವು ಹೇಳಿದಾಗ ಅವರು compensation for serious adverse drug reaction ಅಂತೇಳಿ ಒಂದು ಗೈಡ್ಲೈನ್ ಮಾಡಿದ್ದಾರೆ. ನಿಮಗೆ ಬೇರೆ ದೇಶಗಳಲ್ಲಿ ಯಾವುದೇ ದೇಶಗಳಲ್ಲಿ ಗೈಡ್ಲೈನ್ ನೋಡಿಕೊಂಡ್ರು ನಮ್ಮದೇ ಒಂದು ವಿಶೇಷವಾದಂಥದ್ದು ಮತ್ತು ಆ ಥರದ ಗೈಡ್ಲೈನು ನೀವೆಲ್ಲೂ ನೋಡಲಿಕ್ಕೆ ಸಿಗೋದಿಲ್ಲ. ಸೊ ಈ ರೀತಿ ನಮ್ಮ ದೇಶದಲ್ಲಿ ಕೂಡ ಭಾಳಷ್ಟು ಹಲವಾರು ಗೈಡ್ಲೈನ್ಗಳು ಬಂದಿದ್ದಾವೆ. ಅದನ್ನೆಲ್ಲ ಫಾಲೋ ಮಾಡಿಕೊಂಡು ನಾವು ರಿಸರ್ಚ್ ಮಾಡಬೇಕಾಗುತ್ತೆ. ಸೊ ಇದು ಇವತ್ತಿನ ಒಂದು ಏನು ಪಾಠ ಅಂತಲೇ ಹೇಳ್ಬೋದು. ನಮ್ಮ ಒಂದು ತರಗತಿನಲ್ಲಿ ನಿಮಗೆ ಕ್ಲಿನಿಕಲ್ ಟ್ರಯಲ್, ಕ್ಲಿನಿಕಲ್ ರಿಸರ್ಚ್ ಅಂತ ಏನು ಟಾಪಿಕ್ ಇದೆ, ಅದರಲ್ಲಿ ನಿಮಗೆ ಇಷ್ಟು ಮಾಹಿತಿಗಳನ್ನು ಕೊಡಬೇಕು ಅಂತೇಳಿ ಇವತ್ತಿತ್ತು. ಅಂದರೆ ಯಾವ ಥರ ನಾವು ಹಳೆ ಈ ಕ್ಲಿನಿಕ್ ಪ್ರೀ ಕ್ಲಿನಿಕಲ್ ಸ್ಟಡಿಯಿಂದ ಯಾವ ರೀತಿ ಕ್ಲಿನಿಕಲ್ ಸ್ಟಡಿಗಳೇ ನಾವು ಮೈಗ್ರೇಟ್ ಆಗ್ಬೋದು, ಅದನ್ನು ನಾವು ಯಾವ ರೀತಿ ಪ್ರಾರಂಭ ಮಾಡ್ಬೋದು, ಅದನ್ನು ನಾವು ಯಾವ ರೀತಿ ಜವಾಬ್ದಾರಿ ತಗೊಂಡು ಮುಂದೆ ಹೋಗಬೇಕು ಅನ್ನೋ ಒಂದು ವಿಷಯನ ಇದುವರೆಗೂ ನಾವು ಚರ್ಚೆ ಮಾಡಿದ್ವಿ. ಸೊ ಇದು introduction to clinical trial related information. ಈಗ ನೆಕ್ಸ್ಟ್ ಬರೋದೇನಾದರೂ phase one trial, microdosing trial, phase zero trial, phase two trial, phase three trial ಮತ್ತು ಫೇಸ್ ಫೋರ್ ಟ್ರಯಲ್. ಇವನ್ನೆಲ್ಲ ಮುಗಿಸಿದ್ರೆ ನಮಗೆ ಇವತ್ತಿನ ಒಂದು ಏನು ಚಾಪ್ಟರ್ ಏನಿದೆ ಅದೆಲ್ಲ ಮುಗಿಯುತ್ತೆ. ಸೊ ಅದನ್ನು ಇನ್ನು ಒಂದೆರಡು ಮೂರು ದಿನಗಳಲ್ಲಿ ನಾನು ಇದನ್ನು ಮುಗಿಸ್ಕೊಡ್ತೀನಿ ಅಂತ ಹೇಳ್ತಾ ಈಗ ನಿಮಗೆ ಬೀಳ್ಕೊಡ್ತಾ ಇದ್ದೇನೆ. Thank you so much. Kannada ಫಾರ್ಮಕಾಲಜಿಗೆ ಇದೇ ರೀತಿ ನೀವು ಸಹಾಯವನ್ನು ಮಾಡಿ, ಸಹಕಾರವನ್ನು ಮಾಡಿ. ಮತ್ತು ನಮ್ಮ ಒಂದು conference M P S con twenty twenty five ಏನಿದೆ, ಈ ಒಂದು ಕಾನ್ಫರೆನ್ಸ್ನ ಯಶಸ್ವಿ ಮಾಡಲಿಕ್ಕೋಸ್ಕರ ಎಲ್ಲರಿಂದ ನಾನು ಸಹಕಾರವನ್ನು ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ಈಗ ಬೀಳ್ಕೊಡ್ತಾ ಇದ್ದೇನೆ. ಧನ್ಯವಾದಗಳು.